Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ನಂಬುವ ದೈವದಿಂದ, ದೇವರಿಂದ ಏನು ಸಂದೇಶ ಇದೆ, ಏನೆಲ್ಲ ವಿಚಾರವಾಗಿ ನೀವು ನಂಬುವ ದೈವ ದೇವರು ನಿಮ್ಗೊಂದು ಸಂದೇಶ ಕೊಡ್ತಾ ಇದೆ ಅಂತ ಹೇಳಿ. ನೀವು ಪೂಜೆಗಳನ್ನ ಮಾಡಿರ್ತೀರಿ, ಪುನಸ್ಕಾರಗಳನ್ನ ಮಾಡಿರ್ತೀರಿ, ಮೆಡಿಟೇಷನ್ ಮಾಡಿರ್ತೀರಿ, ಇನ್ನೊಂದು ಮತ್ತೊಂದು ಏನೋ ಒಂದು ಮಾಡಿರ್ತೀರಿ. ಆನ್ಸರ್ ಆ ಕಡೆಯಿಂದ ಏನು ಬರ್ತಿದೆ ಅನ್ನೋದು ಕೆಲವ್ರ ಲೈಫಲ್ಲಿ ಗೊತ್ತಾಗಲ್ಲ. ಕೆಲವ್ರ ಲೈಫಲ್ಲಿ ಯಾವುದೋ ಒಂದು ಸೈನ್ಗಳನ್ನ ತೋರಿಸ್ತಾ ಇರ್ತಾನೆ ಭಗವಂತ. ಬಟ್ ಆದರೆ ಇಲ್ಲಿ ಕೆಲವ್ರಿಗೆ ಗೊತ್ತಾಗದೇ ಇರೋರಿಗೆ ಈ ರೀಡಿಂಗಿಂದ ತಿಳ್ಕೊಳ್ಬೋದು. ರೆಸೊನೇಟ್ ಆಗತ್ತಾ ಅಂತ ಹೇಳಿದ್ರೆ ಹೌದು, ಆಬ್ವಿಯಸ್ಲಿ ರೆಸೊನೇಟ್ ಆಗತ್ತೆ. ಬಟ್ ಆದರೆ ಪರ್ಸ್ನಲ್ ರೀಡಿಂಗ್ನ ತಗೊಳ್ಳಿ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ನಿಮ್ಮ ವಿಚಾರವಾಗಿ ಪರ್ಸ್ನಲ್ ರೀಡಿಂಗ್ ತಗೊಂಡಾಗ ನಿಮ್ಮ ವಿಚಾರವಾಗಿ ಇದು ಜ ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವೊಂದು ರೆಸೊನೇಟ್ ಆಗುತ್ತೆ, ಕೆಲವೊಂದು ರೆಸೊನೇಟ್ ಆಗಲ್ಲ. ಸೊ ಮೇನ್ ಮೇನ್ ಏನು ಆಗಬೇಕಾಗಿದೆ ಅದಂತೂ ನಿಮಗೆ ತೋರಿಸೇ ತೋರಿಸುತ್ತೆ ಈ ರೀಡಿಂಗ್ಸ್ಗಳು. ಸೊ ಈ ವಿಡಿಯೋಸ್ಗಳು ಕೂಡ ನಿಮ್ಮ ಹತ್ರನೇ ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೊಂದು ಕನೆಕ್ಷನ್ ಇರುತ್ತೆ. ಓಕೆ, ನೀವು ನಂಬುವ ದೈವ ದೇವರು ಏನು ಸಂದೇಶ ಕೊಡ್ತಾ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. I hope ನೀವು ಮೊದಲನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ. ಯಾರೆಲ್ಲ ಮೊದಲನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರಿಗೆ ಅವರ ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ. ಸೊ ಆ ವ್ಯಕ್ತಿ ನೀವು ನಂಬುವ ದೇವರನ್ನ ನೀವು ಮೂರು ಬಾರಿ ನೆನಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನೀವು ನಂಬುವ ದೈವ ದೇವರು ಏನು ಸಂದೇಶ ನೀಡ್ತಾ ಇದೆ ನಿಮಗೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಈ ಹಿಂದೆ ಸಾಕಷ್ಟು ಕೊರಗಿದ್ದೀರಿ, ಯಾವುದೋ ಒಂದು ವಿಚಾರವಾಗಿ ತುಂಬ ಚಿಂತಿತರಾಗಿದ್ದೀರಿ, ಎರಡು ರೀತಿಯ ಮನಸ್ಸು ಗೊಂದಲಕ್ಕೀಡಾಗಿದ್ದೀರಿ, ಯಾವ ಸರಿಯಾದ ನಿರ್ಧಾರಗಳು ನಿಮಗೆ ತಗೊಳ್ಳೋದಕ್ಕೆ ಬರ್ತಾ ಇಲ್ಲ, ಕೆಲವು ಜನಗಳಿಂದ ಕೂಡ ಮೋಸ ಹೋಗಿದ್ದೀರಿ. ಸೊ ಇಲ್ಲಿ ನೀವು ನಂಬುವ ದೈವ ದೇವರು ಏನು ಸಂದೇಶ ಕೊಡ್ತಾ ಇದೆ ನಿಮಗೆ ಅಂತ ಹೇಳೋದಾದ್ರೆ, ನೀವು ಇಷ್ಟು ದಿನ ಏನು ನೋವು ಅನುಭವಿಸಿದಿರಿ, ಯಾರೆಲ್ಲ ನಿಮಗೆ ನೋವು ಕೊಟ್ಟಿದ್ದಾರೆ, ಯಾರು ಯಾವ ವಿಚಾರದಲ್ಲಿ ಎರಡು ರೀತಿಯ ಮನಸ್ಸಾಗಿದೆ, ನೀವೊಂದು ಕರ್ಮ ಕಳೆಯುವ ಸಮಯಕ್ಕೆ ಬಂದಿದ್ದೀರಿ. ಒಂದಷ್ಟು ಕೆಟ್ಟ ಕ ಕರ್ಮಗಳಿತ್ತಲ್ಲ, ನಿಮ್ಮ ಹಳೆಯ ಬರ್ತ್ ಕರ್ಮ, ಹಳೆಯ ಜೀವನದ ಕರ್ಮ, ಹಳೆಯ ಬರ್ತ್ ಅಂದರೆ ಹೋದ ಜನ್ಮದ ಕರ್ಮ ಆಗಿರಬಹುದು ಅಥವಾ ಈ ಜನ್ಮದಲ್ಲೇ ಚಿಕ್ಕ ವಯಸ್ಸಿಂದ ಆಗಿರಬಹುದು. ಯಾವುದೋ ಒಂದು ವಿಚಾರದಲ್ಲಿ ನೀವೊಂದು ಕರ್ಮ ಕರ್ಮನ ಅನುಭವಿಸ್ತಿದ್ರಲ್ವ, ಅನ್ಭ ಹೊರು ಕರ್ಮನ ಏನೋ ಒರೆಸ್ಕೊಂಡಿರ್ಬೋದು. ಯಾರಿಗೋ ಏನೋ ಒಂದು ಬಾಯಿ ತಪ್ಪು ಮಾತಂದೋ ಅಥವಾ ಇನ್ನೊಂದಂದೋ, ಅವರು ಏನೋ ಒಂದು ಕೆಟ್ಟ ಮನಸ್ಸಿನಿಂದ ನಿಮ್ಮನ್ನು ಶಾಪ ಹಾಕೋದಾಗಿರ್ಬೋದು, ಇನ್ನೊಂದಾಗಿರಬಹುದು. ನಿಜವಾಗಿಯೂ ನೀವು ಅವರ ಮನಸ್ಸನ್ನು ನೋವು ಮಾಡಿದ್ದಾಗಿರ್ಬೋದು. ಆ ಕರ್ಮನ ನೀವು ಅನುಭವಿಸಿದ್ರಿ ಇಷ್ಟು ದಿನ. ಹಾಗಾಗಿ ಒಂದು ದಿನ ಖುಷಿ ಇದ್ರೆ ಒಂದು ದಿನ ದುಃಖ ಇತ್ತು, ಒಂದು ದಿನ ನೋವಿದ್ರೆ ಇನ್ನೊಂದು ದಿನ ಸಂತೋಷ ಇರ್ತಿತ್ತು, ಇನ್ನೊಂದು ದಿನ ಹಣಕಾಸಿಂದ ನೀವು ಕೂಡಿದ್ರೆ ಹಣಕಾಸಿಂದ ಲಾಸ್ ಅನ್ನು ಕೂಡ ಅನುಭವಿಸ್ತಾ ಇದ್ರಿ. ಸೊ ಈ ಕೆಟ್ಟ ಕರ್ಮ ಕಳೀತಾ ಬಂದಾಗ ನೀವು ಈ ನಿಮ್ಮ ಜೀವನದಲ್ಲಿ ಯಾರೆಲ್ಲ ನಿಮಗೆ ಹರ್ಟ್ ಮಾಡಿದ್ರು, ಮನಸ್ಸಿಗೆ ನೋವು ಮಾಡಿದ್ರು ಅಂತ ವ್ಯಕ್ತಿಗಳೆಲ್ಲ ಏನಿದೆಯಲ್ಲ, ಅವರು ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳಾಗಿ ಕಾಣಿಸೋದಕ್ಕೆ ಶುರು ಮಾಡ್ತಾರೆ ಆರು ತಿಂಗಳ ನಂತರ. ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಯಾರು ಕೀಳಾಗಿ ನೋಡಿದ್ರು, ಯಾರು ನಿಮ್ಮನ್ನ ತುಂಬ ಹರ್ಟ್ ಮಾಡಿದ್ರು, ಇಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿದೆ ನೋಡಿ. ನೀವೇನು ತಪ್ಪು ಆ್ಯಕ್ಚುಲಾಗಿ ಇಲ್ಲಿ ಹಳೆಯ ಕರ್ಮ ಮಾಡಿರೋದಕ್ಕೆ ನೀವು ಅನುಭವಿಸ್ತಿದ್ದೀರಿ. ಆ ಅನುಭವಿಸಿರೋದ್ರ ಕೊನೆಯ ದಿನಗಳು ನೀವು ಕಾಣ್ತೀರಿ. ನೀವು ಯಾವ ತಪ್ಪು ಮಾಡ್ದಿರ ನಿಮಗೆ ಹರ್ಟ್ ಮಾಡಿದ್ರಲ್ವಾ, ನೀವು ಆ ಟೈಮಲ್ಲಿ ತಾಳ್ಮೆಯಿಂದ ಇದ್ರಿ ಅಲ್ವಾ, ಭಗವಂತ ನ್ಯಾಯವಾಗಿ ಅವರಿಗೆ ಏನು ಶಿಕ್ಷೆ ಕೊಡಬೇಕೋ ಆ ಶಿಕ್ಷೆಗಳನ್ನ ಕೊಡೋದಕ್ಕೆ ಶುರು ಮಾಡ್ತಾನೆ. ಸೊ ನಿಮ್ಮ ನಿಮ್ಮ ಜೀವನ ಹಾಳಾಗೋದಕ್ಕಾಗಿರ್ಬೋದು, ನಿಮ್ಮ ಆಸೆ ಕನಸುಗಳನ್ನ ಒಡೆಯೋದಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟಿದ್ರಲ್ವಾ, ಸೊ ಅವರವರಲ್ಲೇ ಒಂದಷ್ಟು ಗೊಂದಲಗಳು, ಒಂದಷ್ಟು ಜಗಳಗಳು, ಈ ರೀತಿ ಎಲ್ಲ ಅವರು ಮತ್ತೆ ವಾಪಸ್ ನೀವು ಆ ಕರ್ಮನ ಅವ್ರಿಗೆ ರಿಟರ್ನ್ ಮಾಡ್ತಿದ್ದೀರಿ. ಇಲ್ಲಿ ನಿಮ್ಮ ಲೈಫಲ್ಲಿ ನೀವು ಮಾಡಿದಂಥ ಕರ್ಮ, ನೀವು ಕೂಡ ನಾನು ಹೇಳಲ್ಲ ನೀವೇನು ಕರ್ಮನೇ ಮಾಡಿಲ್ಲ, ಈ ಕಾರ್ಡ್ ರೀಡಿಂಗ್ ಮಾಡಿದವರು ಬೇರೆಯವರೇ ನಿಮಗೆ ಕರ್ಮ ಮಾಡಿದ್ದಾರೆ, ನೀವು ಮಾಡಿರೋ ಕರ್ಮನ ನೀವು ಮುಗಿಸೋಕೆ ಬಂದುಬಿಟ್ರಿ ಆಲ್ರೆಡಿ. ಅದರಲ್ಲೂ ಇನ್ನು ಆರು ತಿಂಗಳ ನಂತರ ಅಂತೂ ಲೈಫ್ ತುಂಬ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ನೋವು ಕೊಟ್ಟವರು ಒಂದಷ್ಟು ಲೈಫಲ್ಲಿ ಏರುಪೇರು ಏರುಪೇರಿನ ದಿನಗಳೇ ನೀವು ನೋಡುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಟೆಂಪರೆನ್ಸ್ ಗಾರ್ಡ್ ಬಂದಿರೋದ್ರಿಂದ ತಾಳ್ಮೆ ಮುಖ್ಯ ಅಂತ ತೋರಿಸ್ತಾ ಇದೆ. ನಿಮ್ಗೆ ಅನಿಸ್ಬೋದು, ನಾನು ಕುಗ್ಗಿ ಹೋಗ್ಬಿಟ್ಟಿದ್ದೀನಿ ಆಲ್ರೆಡಿ, ನನ್ನ ಮನಸ್ಸಿಗೆ ಸಿಕ್ಕಾಬಟ್ಟೆ ನೋವಾಗಿದೆ, ನನಗೆ ಅಂತ ಲೈಫಲ್ಲಿ ಏನೂ ಇಲ್ಲ, ಮುಗೀತು ಲೈಫ್ ಅಂತ ನೀವು ಅನ್ಕೊಂಡಿದ್ರೆ, ಇಲ್ಲಿಂದ ಆರು ತಿಂಗಳ ನಂತರ ನಿಮ್ಮ ಲೈಫಲ್ಲಿ ಹೊಸ ಹೊಸ ಯೋಚನೆಗಳು ಬರೋದಕ್ಕೆ ಶುರು ಆಗುತ್ತೆ, ಹೊಸ ಹೊಸ ಐಡಿಯಾಸ್ಗಳು ಬರೋದಕ್ಕೆ ಶುರು ಆಗುತ್ತೆ, ಹೊಸ ಕೆಲಸ ಮಾಡಬೇಕು ಅನ್ನೋದಕ್ಕೆ ಶುರು ಆಗುತ್ತೆ, ಹೊಸ ಹೊಸ ವ್ಯಕ್ತಿಗಳು ಪರಿಚಯ ಆಗೋದಕ್ಕೆ ಶುರು ಆಗುತ್ತೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ವ್ಯಕ್ತಿಗಳು ನಿಮಗೆ ಪರಿಚಯ ಮಾಡ್ಕೊಳ್ತಾರೆ. ನಿಮ್ಮ ನಿಮ್ಗೆ ಏನು ನೋವು ಕೊಟ್ಟಿದ್ರು ಕರ್ಮದ ಕರ್ಮನ ತುಂಬ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲೇ ಅನುಭವಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಶುರು ಆಗಿದೆ, ಆಗತ್ತೆ. ಅದರಲ್ಲೂ ಇನ್ನು ಆರು ತಿಂಗಳ ನಂತರ ನೀವೊಂದು ಸ್ಟಾರ್ ರೀತಿ ಕಾಣ್ತೀರಿ.
ಕರ್ಮ ಯಾರು ನಿಮಗೆ ನೋವು ಕೊಟ್ಟಿದ್ರು ಅವರು ಕೂಡ ನೋವು ಅನುಭವಿಸುವಂತಹ ಸಾಧ್ಯತೆ ಹೆಚ್ಚಿದೆ. ಅನ್ಲಕ್ಕಿಲಿ ಬರ್ತಾ ಇದೆ. ಕೆಲವೊಂದು ವಿಚಾರಗಳು ಈ ಹಿಂದೆ ಆಗಬೇಕಾಗಿತ್ತು, ಯಾವುದೋ ಒಂದು ವಿಚಾರ ಆಗಿರ್ಬೋದು, ಯಾವ ವಿಚಾರ ನಿಮ್ಮ ಮನಸ್ಸಿನಲ್ಲಿದೆ ಆ ವಿಚಾರನ ಇದು ಮಾಡ್ಕೊಳ್ಳಿ. ಸೊ ಅನ್ಲಕ್ಕಿಲಿ ಆ ವಿಚಾರ ಆಗಿಲ್ಲ. ಭಗವಂತ ನೀವು ನಂಬಿರುವ ದೈವ ಕೊಡ್ತಾ ಇರುವಂಥ ಮೆಸೇಜ್ ಇದು. Look for a sign. ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಕೆಲಸ ಮಾಡೋದಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ಸಂದೇಶ ಬಂದೇ ಬರುತ್ತೆ, ಯಾವುದಾದ್ರೂ ಒಂದು ಸೂಚನೆ ಭಗವಂತನ ಕಡೆಯಿಂದ ಬಂದೇ ಬರುತ್ತೆ. ಅಥವಾ ನೀವೇನಾದ್ರೂ ಕೆಲಸ ಮಾಡೋದಕ್ಕಿಂತ ಮುಂಚೆ ಆಗಿರ್ಬೋದು, ಅಥವಾ ಯಾರನ್ನಾದ್ರೂ ನಂಬೋದಕ್ಕಿಂತ ಆಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಪಾರ್ಟ್ನರ್ಸಲ್ಲಾಗಿರ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಯಾವುದೇ ವಿಚಾರದಲ್ಲಾಗಿರ್ಬಹುದು, ಒಂದು ಸಲ ಲುಕ್ ಫಾರ್ ಎ ಸೈನ್ ಅಂತ ಕೇಳ್ತಾ ಇದೆ, ಹೇಳ್ತಾ ಇದೆ ಅಂತ ಹೇಳ್ದ ಹೇಳಿದ್ರೆ ಅಲ್ಲಿ ನೀವು ಒಂದು ದೇವರು ಕೊಡ್ತಿರುವ ಸಂದೇಶನ ನೀವು ನೋಡ್ಬೇಕಾಗತ್ತೆ, ಸೂಚನೆನ ನೋಡ್ಬೇಕಾಗತ್ತೆ. ಅಥವಾ ನಮಗೆ ಸೂಚನೆನೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾರಾದರೂ ಗುರು ಹಿರಿಯರುಗಳನ್ನ ನಂಬಿದ್ರೆ ಅವ್ರ ಹತ್ರ ಹೋಗಿ ನೀವು ನೀವು ಯಾವ ವಿಚಾರವಾಗಿ ಮುಂದುವರಿಬೇಕು ಅಂದ್ಕೊಂಡಿದ್ದೀರಿ, ಅದರಲ್ಲಿ ಆಗುತ್ತಾ ಇಲ್ವಾ ಅಂತ ಕೂಲಂಕುಷವಾಗಿ ಯೋಚನೆ ಮಾಡೋದಾಗಿರ್ಬೋದು, ಮತ್ತೊಂದು ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ಕೊಂಡು ಮುಂದುವರಿಯೋದು ಉತ್ತಮ ಅಂತಾನೆ ಇಲ್ಲಿ ನನಗೆ ರೀಡಿಂಗಲ್ಲಿ ತೋರಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಸೊ ನಿಮಗೆ ಇನ್ನೂ ಏನು ನೋವು ಅನುಭವಿಸ್ತಿದ್ದೀರಿ, ಇಷ್ಟು ದಿನಗಳ ಕಾಲ ಏನು ನೋವನ್ನ ತುಂಬ ಅನುಭವಿಸಿದ್ದೀರಿ, ಸೊ ಆ ನೋವಿಗೆ ಅಂತ್ಯ ಕಾಣುವ ದಿನಗಳು ಬಂದಾಯಿತು ಅಂತ ಹೇಳಿ ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಆ ರೀತಿ ಹೇಳ್ತಾ ಇದೆ. ಸೊ ಯಾರೆಲ್ಲ ಸೆಕೆಂಡ್ ಕಾರ್ಡ್ ಈ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ನೋಡೋಣ. ನೀವು ನಂಬುವ ದೈವ ದೇವ್ರನ್ನ ಮೂರು ಬಾರಿ ಹೆಸರು ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಸಾಕಷ್ಟು ಜನ ಕರ್ಮ ರಿಟರ್ನ್ ಆಗತ್ತಾ, ಅದಾಗತ್ತಾ, ಇದಾಗತ್ತಾ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಈ ದೇವರ ಸಂದೇಶ ನೋಡಿ, ಅಲ್ಲಿ ನಿಮ್ಗೆ ಉತ್ತರ ಸಿಗತ್ತೆ ಅಂತಲೇ ಹೇಳ್ಬೋದು. ಫೋರ್ ಆಫ್ ವಾಂಡ್ಸ್ ಬರ್ತಾ ಇದೆ, ಸಿಕ್ಸ್ ಆಫ್ ವಾಂಡ್ಸ್ ಬರ್ತಾ ಇದೆ, ಟವರ್ ಬರ್ತಾ ಇದೆ. ಓಕೆ, ಹ್ಮ್ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಆಗಿರ್ಬೋದು, ಯಾವುದೋ ಒಂದು ಇತ್ತೀಚಿನ ದಿನಗಳಲ್ಲಿ ಯಾವುದೋ ಒಂದು ಕೆಲಸ ಆಗೋದಕ್ಕೆ ಅಂತ ಬಂದು ಕೆಲಸ ಆಗದೆ ಇರುವಂತಹ ವಿಚಾರಗಳೇನಾದರೂ ನಡೀತಾ ಇದ್ದರೆ ಆ ಕೆಲಸ ಆಗೋದಕ್ಕೆ ಶುರು ಆಗ್ತಾ ಇದೆ. ಈಗ ಈಗ ಆಲ್ರೆಡಿ ಎರಡು ತಿಂಗಳಿಂದಾನೇ ನಿಮಗೆ ಆ ಕೆಲಸಗಳು ಆಗೋದಕ್ಕೆ ಶುರು ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಯಾವುದಾದ್ರೂ ಒಂದು ವಿಚಾರ ಸ್ಟ್ರಕ್ ಆಗಿದ್ರೆ, ಯಾವುದೋ ಒಂದು ಕೆಲಸದ ವಿಚಾರ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಯಾವುದೇ ವಿಚಾರ, ಆ ವಿಚಾರಕ್ಕೋಸ್ಕರ ಹೋರಾಡ್ತಾ ಇದ್ರೆ ಜಯ ನಿಮ್ಮದೇ ಆಗಿರುತ್ತೆ ಅಂತ ನೀವು ನಂಬುವ ದೈವ ದೇವ್ರು ಹೇಳ್ತಾ ಇದೆ. ಇಲ್ಲಿ ಟವರ್ ಬಂದಿರೋದ್ರಿಂದ ನಿಮ್ಗೇನು ಕೆಟ್ಟದಾಗಬೇಕಾಗಿತ್ತಲ್ವಾ, ಅದೆಲ್ಲ ಭಗವಂತನ ಕೃಪೆಯಿಂದ ಪ್ರಕೃತಿಯಿಂದ ನೀವು ಇಷ್ಟು ದಿನ ನಂಬಿರುವಂಥ ದೈವ ದೇವರಿಂದ ನಿಮ್ಗೆ ಯಾವುದೋ ಒಂದು ದೊಡ್ಡ ವಿಚಾರದಲ್ಲಿ ಏನೋ ಒಂದು ಕೆಟ್ಟದಾಗಬೇಕಾಗಿತ್ತಲ್ವಾ, ನೀವು ನೀವು ಅನ್ಸ್ಕೊ ಅನ್ಕೊಳ್ಬೋದು, ಯಾವುದೋ ಒಂದು ಕೆಲಸ ಇಷ್ಟೊತ್ತಿಗೆ ಆಗಬೇಕಾಗಿತ್ತು, ನಾವು ನಮ್ ನನ್ನ ನಂಬಿದ್ದ ದೇವರು ನನಗೆ ಕೈ ಬಿಟ್ಬಿಟ್ಟ, ಸೊ ಈ ಕೆಲಸ ಆಗಲೇ ಇಲ್ಲ, ಅದು ಇದು ಏನೆಲ್ಲ ಥಿಂಕ್ ಮಾಡಿದ್ರಲ್ವಾ. ಈಗ ಆ ಹಾಳಾಗಿರೋದಕ್ಕೆ ಕಾರಣ ಆ ಕೆಲಸ ನಿಮಗೆ ಆಗದೆ ಇದ್ದಿದ್ದೇ ಒಳ್ಳೇದು ಅಂತ ತೋರಿಸ್ತಾ ಇದೆ. ಇಲ್ಲಿ ಬರ್ನಿಂಗ್ ಟವರ್ ಬಂದಿದೆ. ಆ ಕೆಲಸ ನಿಮಗೆ ದೂರದ ಬೆಟ್ಟ ನುಣ್ಣಿಗೆ ಅಂತ ಹೇಳ್ತಾರಲ್ಲ, ಆ ಕೆಲಸ ಆಗಿದ್ದಿದ್ರೆ ಅದರಿಂದ ನೀವು ಅಪಾಯ ಅನುಭವಿಸ್ತಾ ಇದ್ರಿ. ನೀವು ನೀವು ನಂಬುವ ದೈವ ದೇವ್ರೇನಿದೆ ಅದೇ ನೀವು ಅನ್ಕೊಂಡಿದ್ದ ಕೆಲಸ ಆಗದೆ ಇರುವ ರೀತಿ ತಡೀತು. ಯಾಕೆಂದ್ರೆ ಅದರಿಂದ ನೀವು ದೊಡ್ಡ ಮಟ್ಟಕ್ಕೆ ನೋವು ಅನುಭವಿಸಬಾರ್ದು ಅಂತ. ಈ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ತುಂಬಾ ಅದ್ಭುತವಾಗಿದೆ. The world card ಇದೆ, ನಿಮಗೆ ಗೊತ್ತಿದೆ. ನೀವು ಈಗ ಆಲ್ರೆಡಿ ಎಲ್ಲ ಜನಗಳನ್ನು ನೀವು ನೋಡಿದಿರಿ, ಯಾರ ಒಟ್ಟಿಗೆ ಯಾ ಹೇಗಿರಬೇಕು ಅನ್ನೋದು ನೀವು ಕಲ್ತಿದ್ದೀರಿ. ಸೊ ಇಲ್ಲಿ ಟೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಆ ಹೊಸದೊಂದು ತಿರುವು ಶುರುವಾಗ್ತಾ ಇದೆ. ಹೊಸದೊಂದು ತಿರುವು ಶುರುವಾಗೋದ್ರೊಳಗಡೆ ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ರಿ. ಈಗ ಹೊಸ ಲೈಫ್, ಹೊಸ ರೀತಿ ಬದಲಾವಣೆ ಮಾಡಿಕೊಂಡು ಬದಲಾ ಬದಲಾದ ರೀತಿ ಇರಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಇಲ್ಲಿ ಹಣದ ವಿಚಾರವಾಗಿ ಏನಾದರೂ ತಲೆನೋವಿದ್ರೆ ಆ ಬ್ಲಾಕೇಜ್ ಕೂಡ ಓಪನ್ ಆಗುವ ಸಾಧ್ಯತೆ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ವಿ ವ್ಯಕ್ತಿಯ ವಿಚಾರ ಆಗಿರ್ಬೋದು, ಏನಾದರೂ ನೀವು ಥಿಂಕ್ ಮಾಡ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ನೆನಪು ಮಾಡಿಕೊಳ್ಳುವಂಥ ಸಂದರ್ಭ ಬಂದೇ ಬಿಡ್ತು ಅಂತ. ಯಾರಾದರೂ ನಿಮ್ಮನ್ನ ಕೀಳಾಗಿ ನೋಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನೀವು ಆ ವ್ಯಕ್ತಿಯಿಂದ ಹರ್ಟ್ ಆಗಿರ್ಬೋದು, ಆ ವ್ಯಕ್ತಿ ನಿಮ್ಮನ್ನು ತುಂಬ ಹರ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಬೆಲೆ ಆ ವ್ಯಕ್ತಿಗೆ ಗೊತ್ತಾಗುವ ಸಂದರ್ಭ ಬಂದೇ ಬಿಟ್ಟಿದೆ. ಅವರು ಕೂಡ ಈಗ ಮೆಲುಕು ಹಾಕೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಛೇ, ಆ ಲೈಫ್ ತುಂಬ ಚೆನ್ನಾಗೇ ಇತ್ತಲ್ವಾ, ಆ ಲೈಫಲ್ಲಿ ನಾವು ಆ ಲೈಫ್ನ ನಾನು ಮಿಸ್ ಮಾಡಿಕೊಂಡೆ, ಇದರಲ್ಲಿ ನಂದೇ ತಪ್ಪು, ಈ ರೀತಿ ಎಲ್ಲ ಆ ವ್ಯಕ್ತಿ ಕೊರಗೋದು, ಯೋಚನೆ ಮಾಡೋದು, ಈ ರೀತಿ ಎಲ್ಲ ಶುರುವಾಗಿದೆ. ಇಲ್ಲಿ ನೀವು ಇನ್ಮುಂದೆ ಈ ಹಿಂದೆ ತುಂಬ ಅನ್ ನೋವನ್ನ ಅನುಭವಿಸಿದ್ರಿ, ಬಟ್ ಇಲ್ಲಿ ರೀಡಿಂಗ್ ನೋಡ್ತಾ ಇರೋ ಜನ ಯಾರಿದ್ದಾರಲ್ಲ, ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ಅದ್ಭುತವಾಗಿದೆ ನಿಮ್ಮ ದಿನಗಳು, ತುಂಬಾನೇ ಅದ್ಭುತವಾಗಿದೆ. ಎಲ್ಲ ಒಂದು ಸುಂದರ ವಾತಾವರಣ, ಖುಷಿ ವಾತಾವರಣನೇ ನಿಮಗೆ ಇನ್ನು ಮುಂದೆ ಶುರು ಆಗತ್ತೆ. ಇಲ್ಲಿಂದ ಆರು ತಿಂಗಳಂತೂ ತುಂಬಾನೇ ಸು ಖುಷಿ ವಿಚಾರ ಆಗಿರ್ಬೋದು, ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡೋದಾಗಿರ್ಬೋದು, ಫ್ಯಾಮಿಲಿ ಒಟ್ಟಿಗೆ ಟೈಮ್ ಕೊಡೋದಾಗಿರ್ಬೋದು, ನಿಮ್ಮ ಕೊಲೀಗ್ಸ್ ಕೆಲಸದ ವಿಚಾರದಲ್ಲಿ ಕೊಲೀಗ್ಸ್ ಒಟ್ಟಿಗೆ ಸುತ್ತಾಟ, ಓಡಾಟ, ಅಲ್ಲೂ ಕೂಡ ವಾತಾವರಣ ತುಂಬ ಚೆನ್ನಾಗಿರುವಂಥದ್ದಾಗಿರ್ಬೋದು. ಈ ಹಿಂದೆ ಯಾವುದೋ ಒಂದು ಕೆಲಸ ಆಗಿಲ್ಲ ಅಂತ ಅಂದ್ಕೊಂಡು ನೀವು ಕೊರಗ್ತಾ ಇದ್ರೆ ಆ ಕೆಲಸ ಭಗವಂತನಿಂದನೇ ಆಗಿಲ್ಲ, ಬೇಕು ಅಂತಾನೆ ಆಗಿಲ್ಲ, ನಿಮ್ಗೆ ಆಗಬಾರ್ದು ಅಂತಾನೆ ಆಗಿಲ್ಲ. ಯಾಕೆಂದ್ರೆ ಆ ಕೆಲಸ ಆಗಿದ್ದಿದ್ರೆ ಇವತ್ತು ನೀವು ತುಂಬಾನೇ ದೊಡ್ಡ ಮಟ್ಟಿಗೆ ನೋವು ತಿಂತಿದ್ರಿ. ಸೊ ಈಗ ನಿಮಗೆ ಆಲ್ರೆಡಿ ಎಲ್ಲದನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ, ಶಕ್ತಿ ಬಂದಿದೆ. ಇನ್ನು ಮುಂದೆ ಈ ಹಿಂದೆ ಏನೆಲ್ಲ ನಡೆದಿತ್ತಲ್ಲ, ಇನ್ನು ಮುಂದೆ ಸರಿಯಾದ ನಿರ್ಧಾರಗಳನ್ನೇ ತಗೊಂಡು ಸರಿಯಾದ ಹಾದಿಯಲ್ಲೇ ನಡೀತೀರಿ. ಬಟ್ ಆದರೆ ನೀವು ನಂಬುವ ದೈವ ದೇವ್ರನ್ನ ನೀವು ಮರೆಯೋ ಹಾಗಿಲ್ಲ. ಯಾವುದೋ ಒಂದು ಖುಷಿ ಬಂತು ಅಂದರೆ ಹಿಗ್ಗಬೇಡಿ, ದುಃಖ ಬಂತು ಅಂದರೆ ಕುಗ್ಗಬೇಡಿ. ಖುಷಿ ಬಂತು ಅಂದಾಗ ಭಗವಂತನ ಮರಿಬೇಡಿ, ದುಃಖ ಬಂತು ಅಂತ ಅಂದಾಗ ಭಗವಂತನ ಬಿಗಿಯಾದ ಪಾದನ ಹಿಡಿಯೋದಕ್ಕೆ ಹೋಗಬೇಡಿ. ಎಲ್ಲ ಟೈಮು ಒಂದೇ ರೀತಿ ಇರಿ, ಅದೊಂದು ಯೂನಿಫಾರ್ಮ್ ಆಗಿ ಮಾಡ್ಕೊಳ್ಳಿ. ದುಃಖವಾಗಿದ್ದಾಗ ಎಷ್ಟು ದೇವ್ರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅತ್ತು ಕರೆದು ಏನೆಲ್ಲ ಮಾಡಿದಿರಲ್ಲ, ಈಗ ಒಳ್ಳೆ ದಿನಗಳೇ ಬಂದಿದೆ. ಲೈಫ್ನ ರೀಸ್ಟಾರ್ಟ್ ಮಾಡುವಂಥ ಟೈಮ್ ಬಂದಿದೆ. ಸೊ ಕೆಲವೊಂದು ಸಲ ನೀವು ಕನ್ಫ್ಯೂಷನ್ ಒಳಗಾಗ್ತೀರಿ. ನೀವೇನಾದರೂ ನಂಬುವ ದೈವ ದೇವರಿಗಾಗಿರ್ಬೋದು, ಏನೇ ಇರ್ಬೋದು, ಅದನ್ನು ನೀವು ಮರೆತಾಗ ಒಂದಷ್ಟು ಕನ್ಫ್ಯೂಷನ್ಗೆ ಒಳಗಾಗ್ಬಿಡ್ತೀರಿ. ಸೊ ನಿಮ್ಗದು ಗೊತ್ತಾಗ್ತಿರಲ್ಲ, ಯಾಕೆ ನನ್ನ ಲೈಫಿಗೆ ಹಿಂಗಾಯಿತು, ಹಂಗಾಯ್ತು, ಹಿಂಗಾಯ್ತು ಅಂತ. ಸೊ ನೀವು ಯಾಕೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ನೀವು ನಂಬುವ ದೈವ ದೇವ್ರನ್ನ ಮೊರೆ ಹೋಗಿದಿರಿ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ನೀವು ನಂಬುವ ದೈವ ಕೂಡ, ದೇವರು ಕೂಡ ಅದೇ ಹೇಳ್ತಾ ಇದೆ, there is something better. ಇಷ್ಟು ದಿವಸ ಏನೇ ವಿಚಾರದಲ್ಲಿ ಯಾವುದೋ ಒಂದು ವಿಚಾರ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಕೊರಗ್ತಿದ್ರೆ ಇದಕ್ಕಿಂತ ಬೆಟರ್ ಆಗಿರೋದು ನಿನ್ನ ಜೀವನದಲ್ಲಿ ಇದೆ. ನಿನ್ನ ಜೀವನದಲ್ಲಿ ಇದಕ್ಕಿಂತ ಸುಂದರವಾದ ದಿನಗಳಿದೆ, ಸುಂದರವಾಗಿರೋದಿದೆ, ಬೆಟರ್ ಯಾವ ವಿಚಾರದಲ್ಲಿ ಇದನ್ನ ನೋಡಿದ್ರೆ ಅದಕ್ಕಿಂತ ಬೆಟರ್ ಆಗಿರೋದಿದೆ ಅಂತ ತೋರಿಸ್ತಾ ಇದೆ. ನೋಡಿ, ಈ ರೀಡಿಂಗ್ಸ್ ಏನು ತುಂಬ ಚೆನ್ನಾಗಿ ಬಂದಿದೆ. ಏಂಜಲ್ಸ್ ಕೂಡ, ಅಂದರೆ ನೀವು ನಂಬುವ ದೇವರು ಕೂಡ ಅದೇ ಮೆಸೇಜ್ ಹಾಕ್ತಾ ಇದೆ, you are ready ಅಂತ. ಈ ಆಲ್ರೆಡಿ ಈ ಹಿಂದೆ ತುಂಬ ನೋವು ಅನುಭವಿಸಿದೀಯಾ, ತುಂಬ ನೋವು ಕೊಟ್ಟವರಿದ್ದಾರೆ, ಎಲ್ಲ ಇದ್ದಾರೆ, ನೀನು ಇನ್ನು ಮುಂದೆ ರೆಡಿಯಾಗಿದೆಯಾ, ಎಲ್ಲದಕ್ಕೂ ರೆಡಿಯಾಗಿ ನಿಂತಿದೀಯಾ ಅಂತಲೇ ತೋರಿಸ್ತಾ ಇದೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಸಬ್ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.